ತುಂಬ ಚೆನ್ನಾಗಿರುವಂಥ brand. Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ಮಧ್ಯಾಹ್ನ ಆಗ್ತಾ ಬಂದಿದೆ, ಟೂ ಓ ಕ್ಲಾಕ್ ಅರೌಂಡ್ ಇದೆ. ಇವತ್ತು ನಾನು ಹೆಡ್ ಬಾತ್ ತೊಗೊಂಡೆ. ಯಾವತ್ತಿಗೆ ಆಗಲಿ ಹೆಡ್ ಬಾತ್ ಏನು ತಲೆ ಸ್ನಾನ ಮಾಡ್ಕೊಳ್ತೀವಲ್ಲ, ತುಂಬ ಬಿಸಿಯಾಗಿರುವಂತಹ ನೀರು ಖಂಡಿತವಾಗಿ ಉಪಯೋಗಿಸ್ಬಾರ್ದು. ಅದು ಸ್ಕ್ಯಾಲ್ಪ್ಗೆ ತುಂಬಾ ಪ್ರಾಬ್ಲಮ್ ಕೊಡುತ್ತೆ, ಕೂದಲು ಉದುರೋದು, ಹೊಟ್ಟಾಗೋದು, ಇದೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಅವಾಯ್ಡ್ ಹಾಟ್ ವಾಟರ್, ಮೈಲ್ಡಾಗಿ ವಾರ್ಮ್ ವಾಟರ್ನ ಯೂಸ್ ಮಾಡ್ಕೋಬೋದು. ಫೇಸಿಗೆ ಕೂಡ ಅಷ್ಟೆ, ತುಂಬ ಬಿಸಿ ನೀರು ಹಾಕ್ಕೊಂಡು ಫೇಸ್ ವಾಶ್ ಮಾಡಬಾರ್ದು. ಕೂದಲು ಜಸ್ಟ್ ಇನ್ನು ತುಂಬ ಹಸಿ ಇದೆ ಕೂದಲು. ನಾನು ಲಿವೋನ್ ಹಚ್ಕೋತೀನಿ. ಸ್ವಲ್ಪ ಒರಟಾಗಿರುವಂಥ ಕೂದಲು ಅಥವಾ ಸಿಕ್ಕಿದ್ರೆ ತಲೆಸ್ನಾನ ಮಾಡಬೇಕಾದ್ರೆ ಜಸ್ಟ್ ಸ್ಟ್ರ್ಯಾಂಡ್ಸಿಗೆ ಮಾತ್ರ ಹಚ್ಕೋತೀನಿ ಅಷ್ಟೆ. ಅವಾಗ ಬೇಗನೆ ಸಿಕ್ಕೆಲ್ಲ ಬಿಡಿಸ್ಕೊಂಡ್ಬಿಡ್ಬೋದು. ಕೂದಲು ಆ ಸಿಕ್ಕಿಂದ ಕೂದಲು ಏನಾದ್ರು ಇರುತ್ತಲ್ಲ, ಅದು ಕೂಡ ನಾವು ಅವಾಯ್ಡ್ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಒಂದು ಒಳ್ಳೆಯ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರುವಂತಹ ರೆಸಿಪಿ, ಜಸ್ಟ್ ಬೇಗನೆ ಮುಗಿಸ್ಕೊಂಡ್ಬಿಡ್ಬೋದು. ಈ ರೆಸಿಪಿನ ಆವಾಗಲೇ ನಿಮ್ಮ ಜೊತೆ ಈ ಹಿಂದಿನ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಇನ್ನೊಂದ್ಸಲ ರೀಕ್ಯಾಪ್ ಆಗಲಿ ಅಂತ ಜಸ್ಟ್ ರ್ಯಾಂಡಮ್ ಆಗಿ ಶೇರ್ ಮಾಡ್ತೀನಿ. ಒಂದು ವೇಳೆ ಮನೇಲಿ ಏನಾದರೂ ಸಾರು ಖಾಲಿ ಆಗಿದ್ರೆ, ಆಫೀಸಿಂದ ಬಂದಿರ್ತೀವಿ, ಡ್ಯೂಟಿ ಮುಗಿಸ್ಕೊಂಬಂದಿರ್ತೀವಿ ಅಥವಾ ಕಾಲೇಜ್ ಮುಗಿಸ್ಕೊಂಬಂದಿರ್ತೀವಿ, ಅಡುಗೆ ಮಾಡಬೇಕಾಗಿ ಬರುತ್ತೆ. ಅವಾಗ ಏನು ಮಾಡಬೇಕು ಅಂತಂದರೆ ಈ ರೀತಿ ಟಕ್ನೆ ಈ ಒಂದು ಬೆಂಡೆಕಾಯಿ ಗೊಜ್ಜನ್ನ ಮಾಡಿ ಮುಗಿಸ್ಕೊಂಡ್ಬಿಡ್ಬೋದು. ಇದು ಬೇಕಾದ್ರೆ ನೀವು ನೆಂಚ್ಕೊಂಡು ಕೂಡ ತಿನ್ಬೋದು, ರೊಟ್ಟಿಗೆ ನೆಂಚ್ಕೊಂಡು ತಿನ್ಬೋದು, ಚಪಾತಿಗೆ ನೆಂಚ್ಕೊಂಡು ತಿನ್ಬೋದು, ಬಿಸಿ ಬಿಸಿ ಅನ್ನಕ್ಕೆ ಸೂಪರ್, ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಸೂಪರ್ಬಾಗಿ ಚೆನ್ನಾಗಿರುತ್ತೆ. ಮುದ್ದೆಗೆ ಸೂಟ್ ಆಗುವಂತಹ ಬೆಂಡೆಕಾಯಿ ಗೊಜ್ಜು ಹಳ್ಳಿ ಶೈಲಿಯಲ್ಲಿ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ ನಮ್ಮ ಮಮ್ಮಿ. ಸೊ ಇವತ್ತು ಇದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂದಲು ಬಗ್ಗೆ ಹೇಳಿದೆ, ಬಿಸಿ ನೀರು ಹಾಕೋಬಾರ್ದು ಅಂತ. ಆಮೇಲೆ ಕೂದಲು ತುಂಬ ಹಸಿಯಾಗಿರುವಾಗ ಯಾವುದೇ ಕಾರಣಕ್ಕೂ ನೀವು ಕೋಂಬ್ ಮಾಡ್ಕೋಬಾರ್ದು. ಇದರಿಂದ ಕೂಡ ನಮ್ಮ ಸ್ಕ್ಯಾಲ್ಪ್ ಕೂದಲು ಬುಡ ಏನಿರುತ್ತೆ ಅದು ಲೂಸ್ ಆಗುವಂಥ ಚಾನ್ಸ್ ಇರುತ್ತೆ, ಕೂದಲು ಉದುರುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಸಿ ಕೂದಲು ಇರಬೇಕಾದ್ರೆ ಖಂಡಿತವಾಗಿಯೂ ನೀವು ತಲೆ ಬಾಚ್ಕೋಬೇಡಿ. ಓಕೆ, ಸೊ ಬನ್ನಿ ಹಾಗಾದರೆ ವ್ಲಾಗ್ನ ಮುಂದುವರ್ಸೋಣ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಈ ವ್ಲಾಗಲ್ಲಿ ಒಂದು ಬ್ಯಾಗ್ ಶೇರ್ ಮಾಡ್ತಾ ಇದ್ದೀನಿ. ಯಾವ ಬ್ಯಾಗ್ ಅಂದರೆ ಸ್ಕೂಲ್ ಬ್ಯಾಗ್ ನನ್ನ ಮಗನಿಗೆ. ಇದನ್ನ ನನ್ನ ತಂಗಿ ನಿಖಿತಾ ಪ್ರಿಯಾ ಆನ್ಲೈನಲ್ಲಿ ಆರ್ಡರ್ ಮಾಡಿ ಕಳಿಸಿರೋದು. ತುಂಬಾ ಚೆನ್ನಾಗಿದೆ, ಅವನು ಕೂಡ ತುಂಬ ಇಷ್ಟಪಟ್ಟ. ನಿಮ್ಮ ಮುಂದೆನೇ ಮತ್ತೊಂದು ಸಲ ಓಪನ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂತಹ ಬ್ಯಾಗ್. ಈಗ ಅವನು ಮಿಡ್ಲ್ ಸ್ಕೂಲ್ ಅಲ್ವಾ, ಈ ರೀತಿ ಸ್ವಲ್ಪ ಕಂಜೆಸ್ಟೆಡ್ ಆಗುವಂತಹ ಬ್ಯಾಗ್ ಇರಬಾರ್ದು, ಈ ರೀತಿ ಇರಬೇಕು ಬ್ಯಾಗ್ಸ್ ಅಂದರೆ. ಇದು ಬ್ಯಾಕ್ ಸೈಡ್ ಕೂಡ ಕೂಲ್ ಬ್ಯಾಕ್ ಸೈಡ್ ಇದೆ. ಬೆನ್ನಿಗೆ ಹಾಕೊಂಡು ಹೋದಾಗಲೂ ಕೂಡ ಬೆನ್ನಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ ಬ್ಯಾಗಿಂದ. ಸೊ ಇಲ್ಲೆಲ್ಲ ಸ್ಪಾಂಜ್ ರೀತಿ ಕೂಲ್ ಕೂಲ್ ಆಗಿರೋಂತಹ ಫ್ಯಾಬ್ರಿಕ್ ಇದೆ. ಆ್ಯಂಡ್ then ಇದಕ್ಕೆ ಒನ್ ಕಂಪಾರ್ಟ್ಮೆಂಟ್, ಇದರಲ್ಲಿ ಏನಾದರೂ ಬಾಕ್ಸ್ ಅದು ಇದು ಇಟ್ಕೊಂಡ್ಬಿಡ್ಬೋದು. ಇದು ಸೆಕೆಂಡ್ ಕಂಪಾರ್ಟ್ಮೆಂಟ್, ಇದರಲ್ಲಿ ಸಣ್ಣ ಪುಟ್ಟ ಬುಕ್ಸು ಎಲ್ಲ ಇಟ್ಕೊಂಡ್ಬಿಡ್ಬೋದು. ಇದು ಥರ್ಡ್ ಕಂಪಾರ್ಟ್ಮೆಂಟ್, ಇದರಲ್ಲಿ ನೋಟ್ಸ್ ಏನಾದರೂ ನೋಟ್ ಬುಕ್ಸ್ ಏನಾದರೂ ಇಟ್ಕೊಂಡ್ಬಿಡ್ಬೋದು. ಇದು ಲಾಸ್ಟ್ ದೊಡ್ಡ ಕಂಪಾರ್ಟ್ಮೆಂಟ್, ತುಂಬ ಸ್ಪೇಷಿಯಸ್ ಆಗಿರುವಂತಹ ಬ್ಯಾಗ್. ಒಳಗೆ ಕೂಡ ಇದರಲ್ಲಿ ನೋಡಿ ಇನ್ನೊಂದು ಕೂಡ ಇಲ್ಲಿ ಒಂದು ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ತುಂಬ ಸ್ಪೇಷಿಯಸ್ ಆಗಿದೆ. ಇಲ್ಲಿ plywood, long books, text books ಎಲ್ಲ ಇಟ್ಕೊಂಡ್ಬಿಡ್ಬೋದು. ಈಗ ಮಕ್ಕಳಿಗಂತೂ ತುಂಬಾ heavy, that means heavy syllabus ಇದ್ದಾಗ ಎಲ್ಲ ಬುಕ್ಸ್ ಇಟ್ಕೊಂಡು ಹೋಗಬೇಕು ಮಕ್ಕಳು. According to the time table ನಾವು ನಮ್ಮ ಟೈಮಲ್ಲಿ ಇಟ್ಕೊಂಡು ಹೋಗ್ತಾ ಇದ್ವಿ. ಬಟ್ ಈಗ ಹಾಗಲ್ಲ, ಟೈಮ್ ಟೇಬಲ್ ಇರುತ್ತೆ, ಬಟ್ ರ್ಯಾಂಡಮ್ ಆಗಿ ಕ್ಲಾಸಸ್ ತೊಗೊಂಡ್ಬಿಡ್ತಾರೆ. ಅಕಸ್ಮಾತ್ ಫಾರ್ ಎಕ್ಸಾಂಪಲ್ ಒಬ್ಬ ಟೀಚರ್ ಏನಾದರೂ ಲೀವಲ್ಲಿದ್ದಾಗ ಆ ಒಂದು ಕ್ಲಾಸ್ನ ಇನ್ನೊಬ್ಬ ಟೀಚರ್ ಬಂದು ತಗೊಂಡಾಗ, ಅವ್ರ ಪೀರಿಯಡ್ ಆ ದಿನ ಇಲ್ಲದೇ ಇದ್ರೂ ಕೂಡ ಆ ಟೀಚರ್ ಬಂದು ತಗೊಂಡಾಗ ಮತ್ತು ಆ ಬುಕ್ಸ್ ಬ್ಯಾಗಲ್ಲಿ ಇಲ್ಲದೆ ಹೋದರೆ ತೊಂದರೆ ಆಗುತ್ತೆ ಅಂತ ಮಕ್ಕಳು ಎಲ್ಲ ಬ್ಯಾಗ್ಸ್ ಹೊತ್ಕೊಂಡು ಹೋಗೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಮಿಡ್ಲ್ ಸ್ಕೂಲ್ ಮಕ್ಕಳಿಗೆ ತುಂಬ ಒಳ್ಳೆ ಬ್ಯಾಗ್. ಆಮೇಲೆ ಲೈಟ್ ವೇಟ್ ಇದೆ. ಆಲ್ರೆಡಿ ಅಷ್ಟೊಂದು ಬುಕ್ಸು, ಪ್ಲೈವುಡ್ಡು, ಬಾಕ್ಸಸ್ಸು, ಅದು ಈಗ ಮಿಡ್ಲ್ ಸ್ಕೂಲ್ ಅಂತ ಅಂದಮೇಲೆ ಒಂದು ಜಾಮೆಟ್ರಿಕಲ್ ಬಾಕ್ಸ್ ಮತ್ತು ಒಂದು ಪೆನ್ಸಿಲ್ ಬಾಕ್ಸ್, ಪೆನ್ ಪೆನ್ಸಿಲ್ ಏನಿರುತ್ತೆ ಅದೆಲ್ಲ ತುಂಬ್ಕೊಂಡು ಹೋಗುವಂಥ ಡಬ್ ಡಬಲ್ ಬಾಕ್ಸ್ ತೊಗೊಂಡೋಗ್ಬೇಕಾಗುತ್ತೆ. ಸೊ ಈ ರೀತಿ ಎಲ್ಲ ಹಿಡಿಯುವಂಥ ಬ್ಯಾಗ್ ಇದು, ತುಂಬ ಚೆನ್ನಾಗಿದೆ. ಇನ್ನು ವಾಟರ್ ಬಾಟಲ್ ಸ್ಪೇಸ್ ಇದೆ. ಇಲ್ಲೊಂದಿದೆ ವಾಟರ್ ಬಾಟಲ್ಗೆ ಡಬಲ್ ಸೈಡ್ ಇದೆ. Second zip.
ಇದೊಂದು ಜಿಪ್, ಮತ್ತು ಇನ್ನೊಂದು ಒಳಗಡೆ ಜಿಪ್ಗೊಂದು ಕಂಪಾರ್ಟ್ಮೆಂಟ್ ಇದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಬ್ಯಾಗ್. ಇಲ್ಲೊಂದು ಎರಡು ಕಡೆ ಇಲ್ಲೊಂದು ಸ್ಪೇಸ್ ಇದೆ. ಯಾವ ರೀತಿ ಬೇಕಾದರೂ ಇಟ್ಕೋಬೋದು ಮಕ್ಕಳು ತಮ್ಮ ಒಂದು ಏನು ಸ್ಟಫ್ಸ್ ಇದೆ ಅದೆಲ್ಲ. ಆಮೇಲೆ ಇದು ಡಿಸೈನ್ ಬಂದು ತುಂಬಾ ಯೂನಿಕ್ ಆಗಿರುವಂಥ ಡಿಸೈನ್. ನಮ್ಮ ಆಶು ತುಂಬಾ ಇಷ್ಟಪಟ್ಟ. ಬಾಯ್ಸಿಗಂತೂ ಹೇಳಿ ಮಾಡಿಸೋಗಿದೆ, ಬಟ್ ಇದು ಯೂನಿಸೆಕ್ಸ್, ಎಲ್ಲರೂ ಯೂಸ್ ಮಾಡ್ಬೋದು. ನೋಡಿ, ಟೀ ಶರ್ಟ್ಸ್ ಅಂತೆ, ಕಪ್ಪು, ಪ್ರೈಸ್ ವಿನ್ನಿಂಗ್ ಕಪ್ ಇರ್ತಲ್ಲ ಅದು, ವಾಟರ್ ಬಾಟಲ್ಸ್, ಫುಟ್ಬಾಲ್ಸ್, ಶೂಸ್, ಏನು ಟೆನ್ನಿಸ್ ಟೆನ್ನಿಸ್ ಆಡ್ತೀವಲ್ಲ, ಟೆನ್ನಿಸ್ ಬಾಲ್, ಅದು ಅದರದೊಂದು ಒಂದು ಡಿಸೈನ್ ಇದೆ, ಫುಟ್ಬಾಲ್ ಡಿಸೈನ್ ಇದೆ, ಆಮೇಲೆ ಬಾಸ್ಕೆಟ್ ಬಾಲ್ ಆಡುವಂಥ ಒಂದು ಡಿಸೈನ್ ಇದೆ, ಏನು ಗ್ಲೌಸ್ ಅಂತ ಇರುವಂಥ ಡಿಸೈನ್ ಇದೆ, ಕ್ಲಾಕ್ ಇರುವಂಥ ಡಿಸೈನ್ ಇದೆ. ತುಂಬಾ ಯೂನಿಕ್ ಆಗಿರುವಂತಹ ಡಿಸೈನ್. ಇದು ಕೂಡ ನೋಡಿ, ಅವರು ಯಾವ ರೀತಿ ಅನುಕೂಲ ತಕ್ಕಂಗೆ ಇದನ್ನ ಕೂಡ ಅವರು ಸೆಟ್ ಮಾಡ್ಕೋಬೋದು ಮಕ್ಕಳು. ಟ್ವೆಲ್ ಮಂತ್ಸ್ ವಾರಂಟಿ ಕಾರ್ಡ್ ಇದೆ. ಟ್ವೆಲ್ ಮಂತ್ಸ್ ವಾರಂಟಿ ಏನಾದರೂ ಆದರೆ ಹರಿದ್ಗಿದ್ದು ಹೋದರೆ ಒಂದು ವೇಳೆ ಆ ಥರ ಪ್ರಾಬ್ಲಮ್ ಆಗಲ್ಲ, ಖಂಡಿತವಾಗಿಯೂ ಆಗಲ್ಲ. ತುಂಬ ಕಾಸ್ಟ್ಲಿ ಬ್ಯಾಗ್ ಇದು, ಬಟ್ ಆದರೆ ಟ್ವೆಲ್ ಮಂತ್ಸ್ ವಾರಂಟಿ ಕಾರ್ಡ್ ಬೇರೆ ಕೊಟ್ಟಿದ್ದಾರೆ. ಆಶು ಅಂತೂ ತುಂಬಾ ಇಷ್ಟಪಟ್ಟ. ಅವರ ನನ್ನ ತಂಗಿ ಫೋನ್ ಮಾಡಿ, ನೀತು ಮಾಮ್ ತುಂಬ thanks, very thank you so much, I like it ಅಂತಂದ. ಸೊ ಎಸ್, ಇದು ಕೂಡ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ತುಂಬ ಲೈಟ್ ವೇಟ್ ಇದೆ, ತುಂಬ ಲೈಟ್ ವೇಟ್. ಬ್ಯಾಗ್ಸ್ ತುಂಬ ಹೆವಿ ಇದ್ಬಿಟ್ರೆ ಮತ್ತೆ ಅದ್ರಲ್ಲಿ ಸ್ಟಫ್ಸ್ ಸೇರಿ ಇನ್ನೂ ಹೆವಿ ಆಗಿಬಿಡುತ್ತೆ ಮಕ್ಕಳಿಗೆ. ನಾನು ಹೇಳಿದ್ನಲ್ಲ, ಈಗಿನ ಕಾಲದಲ್ಲಿ ಎಲ್ಲ ಬುಕ್ಸ್ ಅವ್ರು ಇಟ್ಕೊಂಡು ಹೋಗ್ಬೇಕು ಅಂತ ತುಂಬ ಹೆವಿ ಸಿಲೆಬಸ್ ಅದು. C B S C, I C S C, state syllabus ಅಂತ ಬೈಫರ್ಕೇಟ್ ಆಗಿಬಿಟ್ಟಿದೆ. ನಮ್ಮ ಟೈಮಲ್ಲಿ ಬರೀ ಸ್ಟೇಟ್ ಮಾತ್ರ ಇತ್ತು, ನಾವೆಲ್ಲ ಸ್ಟೇಟಲ್ಲೇ ಸ್ಟೇಟ್ ಸಿಲೆಬಸ್ಸಲ್ಲೇ ಓದಿದವರು. ಬಟ್ ಈಗ ಹಾಗಲ್ಲ. ಸೊ ಹೇಗಿದೆ ಈ ಬ್ಯಾಗ್, ಹೇಗಿದೆ ನನ್ನ ಮಗನ ಬ್ಯಾಗ್ ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನ ಮರಿಬೇಡಿ. ನನಗಂತೂ ತುಂಬ ಇಷ್ಟ ಆಯ್ತು ಈ bag. Thank you so much Nikita, thanks a lot. And then ಒಂದು ನಿಮಿಷ ಮತ್ತೆ ಬಂದೆ. ಇದೆರಡು ಬಾಟಲ್ಸ್ ಕಳಿಸಿದಾಳೆ, ನನ್ನ ತಂಗಿನೇ ಕಳಿಸಿರೋದು. ಇದೊಂದು ಬಾಟಲ್, ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಇದು ಮಿಲ್ಟನ್ದೇ ಬಾಟಲ್, ಇದು ಮಿಲ್ಟನ್ ಬಾಟಲ್, ನಿಯರ್ಲಿ ಒಂದು ಲೀಟರ್ ಬಾಟಲ್.
ಚೆನ್ನಾಗಿದೆ ಕಲರ್. ಯೂನಿಸೆಕ್ಸ್, ಬಾಯ್ಸ್ ಕೂಡ ತೊಗೊಂಡೋಗ್ಬೋದು, ಗರ್ಲ್ಸ್ ಕೂಡ ತೊಗೊಂಡೋಗುವಂಥ ಕಲರ್. ನೆಕ್ಸ್ಟ್ ಇನ್ನೊಂದು ಬಾಟಲ್, ವಾಟರ್ ಬಾಟಲ್, ಆಶುಗೆ ಅಂತಾನೆ ಕಳಿಸಿರೋದು. ಏನು ಸ್ಪೆಷಲ್ ಅಂದರೆ ಅವ್ನ ಬರ್ತಡೇ ಬೇರೆ ಹತ್ತಿರ ಬರ್ತಾ ಇದೆ. ಸೊ ಸುಮ್ಮನೆ ಬಟ್ಟೆ ಅಂತ ಅದು ಇದು ಅವೆಲ್ಲ ಬಟ್ಟೆ ಕೂಡ ಕೊಂಡ್ಕೊಳ್ಳೋ ಹಾಗಿಲ್ಲ ನಾವು ಮಕ್ಕಳಿಗೆ ಅಂತ ಜಾಸ್ತಿ ಈ ವರ್ಷ. ಒಂದು ಆಲ್ರೆಡಿ ಬಟ್ಟೆಗಳಿದೆ, ಬಟ್ ಈ ರೀತಿ ಸ್ಕೂಲಿಗೂ ಅನುಕೂಲ ಆಗ್ಬಿಡುತ್ತೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅಂತಂದು ಬಾಟಲ್ಸ್ ಕಳಿಸಿದ್ದಾಳೆ. ಇದೆರಡು ಬಾಟಲ್ಸ್ ಹೇಗೆ ಅಂದರೆ ಬಿಸಿ ನೀರು ಹಾಕೊಂಡೋದ್ರೆ ಬಿಸಿಯಾಗಿ ಇರುತ್ತೆ, ನಿಯರ್ಲಿ ಫೈವ್ ಟು ಸಿಕ್ಸ್ hours ಬಿಸಿಯಾಗಿ ಇರುತ್ತೆ. ತಣ್ಣಗೆ ಇರುವಂತಹ ನೀರು ಕೋಲ್ಡ್ ವಾಟರ್ ಹಾಕೊಂಡೋದ್ರೆ ಕೋಲ್ಡೇ ಇರುತ್ತೆ. ಆ ರೀತಿ ಸ್ಪೆಷಲ್ ಒಂದು ಫಂಕ್ಷನ್ ಇರುವಂತಹ ಬಾಟಲ್ಸ್ ನೋಡಿ. ಇದು ಬೋಲ್ಡ್ ಫಿಟ್, ಇದು ಬೋಲ್ಡ್ ಫಿಟ್, ಇದು ಮಿಲ್ಟನ್. ಈ ಎರಡು ಬಾಟಲಲ್ಲಿ ನಿಮಗೆ ಒಬ್ಬ ಯಾವ ಬಾಟಲ್ ಇಷ್ಟ ಆಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ಕಳಿಸಿ. ಸೊ ಇತ್ತೀಚೆಗೆ ಕೊಂಡ್ಕೊಂಡಿರುವಂತಹ ಐಟಮ್ಸ್ ಇಷ್ಟು. ಅದು ಆನ್ಲೈನಲ್ಲಿ ಅವರ ನನ್ನ ಮಗನ ಚಿಕ್ಕಮ್ಮ, ನನ್ನ ತಂಗಿ ನೀತು ಮಾಮ್ ಕಳಿಸಿರುವಂತಹ ಒಂದು ಐಟಮ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ನನಗೂ ಖುಷಿ ಆಯಿತು. ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಓಕೆ, ಸೊ ಬನ್ನಿ ಹಾಗಾದರೆ ಇವತ್ತಿನ ಈ ವ್ಲಾಗಲ್ಲಿ ನಾನು ಹೇಳಿದ ಹಾಗೆ ಬೆಂಡೆಕಾಯಿ ಗೊಜ್ಜು ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಯಾವ ರೀತಿ ಮಾಡ್ಕೋಬೇಕು, ಆಲ್ ಇನ್ ಒನ್ ಅನ್ನುವಂತಹ ಬೆಂಡೆಕಾಯಿ ಗೊಜ್ಜು ತೋರಿಸ್ತಿದ್ದೀನಿ, ನೋಡ್ಕೊಂಬರೋಣ ಬನ್ನಿ. ಸೊ ಬೆಂಡೆಕಾಯಿ ಗೊಜ್ಜಿಗೆ ಆಬ್ವಿಯಸ್ಲಿ ಬೆಂಡೆಕಾಯಿ ಬೇಕೇ ಬೇಕು. ಆ ಬೆಂಡೆಕಾಯಿ ಒಂದು ಕಾಲು ಕೆ ಜಿಯಷ್ಟು ಕಟ್ ಮಾಡಿಕೊಂಡು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಇದು ಸ್ವಲ್ಪ ಅದ್ರ ಕಲರ್ ಚೇಂಜ್ ಮಾಡ್ಕೋಬೇಕು. ಅಟ್ಲೀಸ್ಟ್ ಇದು ಲೈಟಾಗಿ ಅದು ಗ್ರೀನ್ ಆಗಬೇಕು. ಏನು ಡಾರ್ಕ್ ಗ್ರೀನ್ ಇರುತ್ತೆ ಅದು ಶೇಡಾಗಿ ಲೈಟ್ ಗ್ರೀನ್ ತಿರ್ಕೊಂಬಿಡ್ಬೇಕು. ಸ್ವಲ್ಪ ಬ್ರೌನಿಶ್ ಆದರೂ ಓಕೆ. ಆ ರೀತಿ ಇದನ್ನ ನಾವು ಬಾಡಿಸ್ಕೋಬೇಕು. ಅದಾದಮೇಲೆ ಎಣ್ಣೆಲಿ ಅದು ಬಾಡಿದಾದಮೇಲೆ ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇದನ್ನು ಕೂಡ ಈಗ ಫ್ರೈ ಮಾಡ್ಕೊಂಡಿರುವಂತಹ ಬೆಂಡೆಕಾಯಿ ಏನಿದೆ ಅದರೊಳಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಬೆಳ್ಳುಳ್ಳಿ ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಗೂ ಟೊಮೆಟೊ ಹಣ್ಣನ್ನು ನೋಡಿ ಈ ರೀತಿ ಬೆಂಡೆಕಾಯಿ ಕಾಣ್ತಿರ್ಬೋದು, ಅಷ್ಟು ಫ್ರೈ ಮಾಡ್ಕೋಬೇಕು. ಅದಕ್ಕೆ ಇದನ್ನ ಮಿಕ್ಸ್ ಮಾಡಿಕೊಂಡು ಇದು ಕೂಡ ನಾವು ಅದೇ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಎಲ್ಲ ಒಟ್ಟಿಗೆ ಬಾಡಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೆಲವ್ರಿಗೆಲ್ಲ ಗೊತ್ತಿರುತ್ತೆ ಈ ಒಂದು ರೆಸಿಪಿ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಮ್ಮ ಮನೇಲಿ ನಾವು ಈ ರೀತಿ ಮಾಡ್ತೀವಿ. ಈಗ ಅದೆಲ್ಲ ಬಾಡಿಸಿದಾದ್ಮೇಲೆ ಬೆಳ್ಳುಳ್ಳಿ ಹಾಕಿ ಅಮ್ಮ ಜಜ್ಕೊಳ್ತಾ ಇದ್ದಾರೆ. ಜಜ್ಜೋಕ್ಕೆ ಮಸೆಗುತ್ತಿ ಯೂಸ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಕೈಯಿಂದ ಕೂಡ ಇದನ್ನ ಕಿವುಚ್ಕೊಳ್ತಾರೆ. ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡೋದು ಬೇಡ, ಟೇಸ್ಟ್ ಚೆನ್ನಾಗಿರಲ್ಲ. ಈ ರೀತಿ ಟ್ರೆಡಿಷ್ನಲ್ ಆಗಿ ಮಾಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ, ಅದು ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ಮತ್ತೆ ಮಿಕ್ಸಪ್ ಮಾಡ್ಕೊಂಡೆಲ್ಲ ಜಜ್ಕೊಳ್ತಾ ಇದ್ದಾರೆ ಅಮ್ಮ.
ಈ ರೀತಿ ಗೊಜ್ಜುಗಳು ನಮಗಂತೂ ತುಂಬಾ ಇಷ್ಟ. ಸಾಂಬಾರು ಮಾಡೋದಕ್ಕಿಂತಲೂ ಈ ರೀತಿ ಗೊಜ್ಜು ತುಂಬ ಟೇಸ್ಟ್ ಕೊಡುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ವಾಶ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ವಿ. ಅದನ್ನೆಲ್ಲ ಸೇರಿಸಿ ಈಗ ನಾವು ಮಿಕ್ಸಪ್ ಮಾಡ್ಕೊಳ್ತಾ ಇದ್ವಿ. ನೋಡಿ, ಕೈಯಲ್ಲಿ ಕೂಡ ಅಮ್ಮ ಕಿವುಚ್ತಾ ಇದ್ದಾರೆ, ಚೆನ್ನಾಗಿ ಕಿವುಚ್ತಾ ಇದ್ದಾರೆ. ಏನು ಹಸಿಮೆಣ್ಸಿನ್ಕಾಯಿ ದಪ್ಪ ದಪ್ಪ ಒಂದು ವೇಳೆ ಇದ್ದರೆ, ಬೆಂಡೆಕಾಯಿ ಒಂದು ವೇಳೆ ಇದ್ದರೆ ದಪ್ಪ ದಪ್ಪವಾಗಿ, ಟೊಮೆಟೊ ಹಣ್ಣು ಸ್ವಲ್ಪ ಕೈಗೆ ಸಿಗ್ತಾ ಇದ್ದರೆ ಅದೆಲ್ಲ ಕಿವುಚ್ಕೊಂಡ್ಬಿಡ್ಬೇಕು. ಈ ರೀತಿ ಕೈಯಿಂದ ಚೆನ್ನಾಗಿ ಕಿವುಚ್ಕೊಂಡ್ಬಿಡ್ಬೇಕು. ನಾನು ಟೇಸ್ಟ್ ನೋಡ್ತಾ ಇದ್ದೀನಿ. ನನಗಂತೂ ತುಂಬಾ ಇಷ್ಟ ಬೆಂಡೆಕಾಯಿ ಗೊಜ್ಜು, ಸೂಪರ್ವಾಗಿದೆ ಫ್ರೆಂಡ್ಸ್, ಇವತ್ತೇ ಟ್ರೈ ಮಾಡಿ. ಈಗ ನಾವು ಇದಕ್ಕೆ ಚಪಾತಿಯನ್ನು ಮಾಡ್ಕೊಂಡಿದ್ವಿ. ಚಪಾತಿ ಬೆಂಡೆಕಾಯಿ ಗೊಜ್ಜು ನನ್ನ ಮಗನಿಗೆ ತುಂಬಾ ಇಷ್ಟ, ಅವನಿಗೋಸ್ಕರ ಚಪಾತಿ ಮಾಡೇ ಮಾಡ್ತೀವಿ. ನಾವು ಮುದ್ದೆ ಮಾಡ್ಕೊಂಡ್ವಿ. ಈ ರೀತಿ ಇತ್ತು ಇವತ್ತಿನ ಬೆಂಡೆಕಾಯಿ ಗೊಜ್ಜು ರೆಸಿಪಿ. ನೋಡ್ಕೊಂಬಂದ್ರಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಬೆಂಡೆಕಾಯಿ ಗೊಜ್ಜು ಎಷ್ಟು ಸೂಪರ್ಬು ಎಮ್ಮಿಯಾಗಿತ್ತು ಅಂತ. ತುಂಬಾ ಈಸಿ ಮಾಡೋದು, ಎಲ್ಲದಕ್ಕೂ ಇದು ಸೂಟ್ ಆಗುತ್ತೆ, ತುಂಬ ಟೇಸ್ಟಿ. ಆ್ಯಂಡ್ ಇದು ಬೆಂಡೆಕಾಯಿ ಇರುತ್ತೆ, ಇದು ತುಂಬಾ ಒಂದು ವೈಟಮಿನ್ಸ್ ಅಂಶ ಇರುವಂಥದ್ದು. ಇದು ನಮ್ಮ ಮಕ್ಕಳ ಬೆಳವಣಿಗೆ, ನಮ್ಮ ಮೆದುಳಿನ ಬೆಳವಣಿಗೆಗೆ ತುಂಬ ಸಹಾಯಕಾರಿ, ನೆನಪಿನ ಶಕ್ತಿಯನ್ನು ಇಂಪ್ರೂವ್ ಮಾಡುವಂತಹ ಬೆಂಡೆಕಾಯಿ. ಹಾಗೂ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದು ಈ ಬೆಂಡೆಕಾಯಿ. ಸೊ ಈ ರೀತಿ ಬೆಂಡೆಕಾಯಿನ ಯೂಸ್ ಮಾಡ್ಕೊಂಡು ಅಡುಗೆ ಮಾಡಿದ್ರೆ ಅದರ ಅಂಶ ನಮ್ಮ ದೇಹಕ್ಕೆ ಸೇರಿ ಪೋಷಕಾಂಶ ನಮಗೆ ಸಿಕ್ಕಾಗುತ್ತೆ. ಸೊ ಇವತ್ತಿನ ಈ ವಿಡಿಯೋ ಈ ರೀತಿ ಹೇಳಿ ಮುಗಿಸ್ತಾ ಇದ್ದೀನಿ. ಈ ಪುಟ್ಟ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಇತ್ತೀಚೆಗೆ ಏನಾಗ್ತಿದೆ ಅಂದರೆ, ಆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಕಾಮೆಂಟ್ಸ್ ಯಾರೂ ಹಾಕ್ತಾ ಇಲ್ಲ ಜಾಸ್ತಿ, ಆ್ಯಂಡ್ ಲೈಕ್ ಬಟನ್ ಪ್ರೆಸ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಕೂಡ ತುಂಬ ಜಾಸ್ತಿ ಆಗ್ತಾ ಇಲ್ಲ. ಪ್ಲೀಸ್ ಒಂದೇ ಒಂದು ಲೈಕ್ ಬಟನ್ ಒತ್ಬಿಡಿ, ಹೊಸ ವ್ಯೂವರ್ಸ್ ಸಬ್ಸ್ಕ್ರೈಬಿಂಗ್ ಬಟನ್ ಒತ್ಬಿಡಿ. ಒಂದೇ ಸೆಕೆಂಡಲ್ಲಿ ಆಗಿ ಹೋಗುತ್ತೆ ಎರಡು ಕೆಲಸ. ಈ ರೀತಿ ಮಾಡೋದ್ರಿಂದ ನನ್ನ ವೀಡಿಯೋ ಯಾವ್ಯಾವ ಅಪ್ಲೋಡ್ ಮಾಡ್ತೀನೋ ಅದರ ನೋಟಿಫಿಕೇಷನ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ನೋಡ್ತೀರಾ ವೀಡಿಯೋ. ನನಗೇನಾಗಿದೆ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಏನು ಸಬ್ಸ್ಕ್ರೈಬಿಂಗ್ ಮಾಡ್ಕೊಂಡಿದ್ದಾರೆ ಅವ್ರಿಗಿಂತಲೂ ಜಾಸ್ತಿ ಹೊಸ ಆಡಿಯನ್ಸ್ ತುಂಬ ಜನ ನೋಡ್ತಾ ಇದ್ದಾರೆ. ಬಟ್ ಯಾರು subscribe, that means non subscribers ಜಾಸ್ತಿ ಜನ ನೋಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಖುಷಿ, ನಿಮಗೂ ಅನುಕೂಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ you all take care. ನಿಮ್ಮ ತಂದೆ ತಾಯಿಗಳನ್ನ ಪ್ರೀತಿಯಿಂದ ಹುಷಾರಾಗಿ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿಯನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಫ್ಯಾಮಿಲಿಗಿಂತಲೂ ದೊಡ್ಡ ಈ ಪ್ರಪಂಚದಲ್ಲಿ ಬೇರೆ ಯಾವುದೂ ಇಲ್ಲ. ಫಸ್ಟ್ ಫ್ಯಾಮಿಲಿಗೆ ನೀವು ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳ್ತಾ you all take care. Bye.